Kiran Raj ಬಹುಶಃ ಸೀರಿಯಲ್ ಲೋಕದಲ್ಲೇ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿರುವಂಥ ನಟ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಹೌದು, ಕಿರಣ್ ರಾಜ್ ಯಾವುದೇ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡ್ರೂ ಕೂಡ ಆ ಸೀರಿಯಲ್ಗೆ ಇಂಥಷ್ಟು ಅಭಿಮಾನಿ ಬಳಗ ಇದ್ದೇ ಇರುತ್ತೆ ಅನ್ನುವಷ್ಟರ ಮಟ್ಟಿಗೆ ಅವರು ತಮ್ಮದೇ ಆದಂಥ ಅಭಿಮಾನಿ ಬಳಗವನ್ನು ಸೃಷ್ಟಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಕನ್ನಡದ ಮಟ್ಟಿಗೆ ಹೇಳೋದಾದರೆ ಕಿರುತೆರೆ ಕಲಾವಿದರಿಗೆ ಫ್ಯಾನ್ ಪೇಜ್ಗಳು ಅಥವಾ ಅಭಿಮಾನಿ ಸಂಘಗಳಿರುವುದು ಬಹಳನೇ ಕಡಿಮೆ. ಆದರೆ ಈ ಬಹಳ ಕಡಿಮೆ ಅನ್ನುವಂಥ ಮಾತಿಗೆ ತದ್ವಿರುದ್ಧವಾದಂಥ ಕೆಲವು ಟ್ರೆಂಡ್ಗಳನ್ನು ಸೆಟ್ ಮಾಡಿದ್ದು ನಟ ಕಿರಣ್ ರಾಜ್. ಹೌದು, ಈ ಹಿಂದಿನ ಸೀರಿಯಲ್ಗಳಲ್ಲೂ ಕೂಡ ತಮ್ಮ ಪಾತ್ರದ ಮೂಲಕ ಬಹಳಷ್ಟು ಹೆಸರುವಾಸಿಯಾಗಿದ್ದರು. ಅಷ್ಟು ಮಾತ್ರವಲ್ಲ, ಡಿಜಿಟಲ್ ಯುಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಒಂದು ಛಾಪನ್ನು ಕೂಡ ಮೂಡಿಸಿದರು. ಅದೇ ರೀತಿ ಕಿರಣ್ ರಾಜ್ ಸಿನಿಮಾ ವಿಚಾರಗಳ ಹೊರತಾಗಿಯೂ ಕೂಡ ಆಗಾಗ್ಗೆ ಸುದ್ದಿಯಾಗಿದ್ದಾರೆ. ಮತ್ತು ಒಂದು ಸೀರಿಯಲ್ ಅಥವಾ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋದು ಮಾತ್ರವಲ್ಲ, ಅದನ್ನು ಜನಗಳಿಗೆ ಹೇಗೆ ಮುಟ್ಟಿಸಬೇಕು ಅನ್ನೋ ವಿಚಾರವಾಗಿ ಬಹಳಷ್ಟು ವರ್ಕ್ ಮಾಡ್ತಾರೆ ಕಿರಣ್ ರಾಜ್. ಅದರಂತೆ ತಮ್ಮ ಪಾತ್ರಗಳನ್ನು ಮನೆ ಮನ ಮುಟ್ಟುವಂಥ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾರೆ. ಆ್ಯಕ್ಟರ್ ಅಂತಂದರೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರೆ ಮುಗೀತು, ಪೇಮೆಂಟ್ ತಗೊಂಡ್ರೆ ಮುಗೀತು ಅಂತಿರುವಂಥ ಕೆಲವು ನಟರ ನಡುವೆ ಕಿರಣ್ ರಾಜ್ ಆ್ಯಕ್ಟಿಂಗ್ ಮಾಡಿ ಆ ಆ್ಯಕ್ಟಿಂಗ್ ಮತ್ತು ತನ್ನ ಪಾತ್ರ ಮನೆ ಮನವನ್ನು ಮುಟ್ಟುವ ರೀತಿಯಲ್ಲೂ ಕೂಡ ಶ್ರಮ ವಹಿಸ್ತಾರೆ. ಈ ಹಿಂದೆ ಮುಂಬೈನಲ್ಲಿನ ಹುಡುಗಿಯೊಬ್ಬಳು ಕಿರಣ್ ರಾಜ್ ವಿರುದ್ಧ ಕೇಸ್ ಹಾಕಿ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಕಿರಣ್ ರಾಜ್ರ ಮಾಜಿ ಪ್ರೇಯಸಿಗೆ ಈ ರೀತಿಯಾಗಿ ಕೇಸ್ ಹಾಕಿದ್ದು ಮತ್ತಷ್ಟು ಚರ್ಚೆಗೆ ಕಾರಣವಾಗಿತ್ತು. ಇದೆಲ್ಲದರಿಂದ ಹೊರಬಂದ ಕಿರಣ್ ರಾಜ್ ಈಗ ಸದ್ಯ ತಮ್ಮ ಕೆರಿಯರ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಅದರ ಜೊತೆಗೆ ಕಿರಣ್ ರಾಜ್ ಇದೀಗ ಮತ್ತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು, ಮುಂಬೈ ಮೂಲದ ಮಾಡೆಲ್ ಜೊತೆ ಕಿರಣ್ ರಾಜ್ ರಿಲೇಶನ್ಶಿಪ್ನಲ್ಲಿದ್ದಾರೆ. ಸದ್ಯ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಅವರು ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಕಿರಣ್ ರಾಜ್ ಆಪ್ತ ಬಳಗದಿಂದಲೇ ಕೇಳಿ ಬರ್ತಾ ಇದೆ. ಕಿರಣ್ ರಾಜ್ ಕೂಡ ಮುಂಬೈನಲ್ಲೇ ನೆಲೆಸಿದ್ದಾರೆ. ಶೂಟಿಂಗ್ ಇರುವಂತಹ ಸಂದರ್ಭಗಳಲ್ಲಿ ಮಾತ್ರ ಬೆಂಗಳೂರಿಗೆ ಬಂದು ಹೋಗ್ತಾರೆ. ಅಷ್ಟೇ ಅಲ್ಲದೆ ಮುಂಬೈನಲ್ಲಿ ಮಾಡ್ಲಿಂಗ್ನಲ್ಲೂ ಕೂಡ ಕಿರಣ್ ರಾಜ್ ಬ್ಯುಸಿಯಾಗಿದ್ದಾರೆ. ಅದೇ ಮಾಡ್ಲಿಂಗ್ ಕೆರಿಯರ್ನಲ್ಲಿರುವಂತಹ ಹುಡುಗಿಯ ಜೊತೆ ಕಿರಣ್ ರಾಜ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಈ ವರ್ಷದ ಕೊನೆಯಲ್ಲಿ ಸಪ್ತಪದಿ ತುಳಿಯಲಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನೇ ಆಗಲಿ ಕಿರಣ್ ರಾಜ್ಗೆ ಆಲ್ the best ಅಂತ ಹೇಳೋಣ.